ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುದಾನಿತ ಪ್ರಾಥಮಿಕ ಶಾಲಾ ನೌಕರರ ಸಂಘದ ವತಿಯಿಂದ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೇಳನೆಯ ಜಯಂತ್ಯೋತ್ಸವವು ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಎದುರುಗಡೆ ಭವ್ಯ ವೇದಿಕೆಯ ಮುಖಾಂತರ ಮಾತೋಶ್ರೀ ರಮಾಬಾಯಿ ಅವರ ಒಂದೂರ ಇಪ್ಪತ್ತೇಳನೆಯ ಜಯಂತ್ಯೋತ್ಸವವು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತಾಶ್ರೀ ರಮಾಬಾಯಿ ದೇವರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಹಾಗೂ ಕೃತಿ ಬಿಡುಗಡೆಯೂ ಸಹ ಈ ಕಾರ್ಯಕ್ರಮದಲ್ಲಿ ಮಾಡಲಾಯಿತು. ಉದ್ಘಾಟಕರಾಗಿ ಉರಿಲಿಂಗ ಪೆದ್ದಮಠ ಮೈಸೂರು ಡಾಕ್ಟರ್ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಹಾಗೂ ಧಮ್ಮದರ್ಶನ ಭೂಮಿ ವೈಶಾಲಿ ನಗರ್ ಆಣದೂರು ಬಿಕ್ಕುಣಿ ಅರ್ಧಸ್ಮಿತಾ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು.
ನಮ್ಮ ಆಯುಷ್ಮಾನ್ ಗೋವಿಂದ್ ಪೂಜಾರಿ ಸರ್ ಅವರಿಗೆ ನೆನಪಿನ ಕಾಣಿಕೆಯಾಗಿ ಬೆಳ್ಳಿಯ ಕಡಗವನ್ನ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಸೊ ಅವರಿಗೋಸ್ಕರ ಜೋರಾದ ಚಪ್ಪಾಳೆ ಬರ್ಬೇಕು ಮತ್ತೊಮ್ಮೆ. ಚಪ್ಪಾಳೆ ಬರ್ಲಿ. ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಆಯುಷ್ಮತಿ ಲಕ್ಷ್ಮೀ ಭಜನೆಯನ್ನ ಮಾಡ್ಬೇಕು. ನಮ್ಮೆಲ್ಲ ಅತಿಥಿ ಗಣ್ಯರು ಮುಂದಾಗ್ಬೇಕಂತ ವಿನಂತಿಸ್ತಾ ಇದ್ದೀನಿ. ಹೇಗೆ ಕೇಳಿಕೊಳ್ಳೋದೇನೆಂದರೆ, ನೆನೆಯುವ ಆ ದಿನಗಳು ಸಂಪಾದಕರಾದಂತಹ ದಿನೇ ವಿ ಶೆಟ್ಟಿ ಅವರ ಪುಸ್ತಕವನ್ನ ಬಿಡುಗಡೆ ಮಾಡ್ಬೇಕಂತ.
ಅವರು, ವೀಣಾ ಕುಮಾರಿ ರಾಜ್ಕುಮಾರ್ ಭೋಸ್ಲೆ ಅವರು ಎಲ್ಲರೂ ಪುಸ್ತಕ ಬಿಡುಗಡೆಗಾಗಿ ಬರ್ಬೇಕಂತ ಹೇಳಿ ಕೇಳ್ಕೊತೀನಿ.
ಇದೇ ತಿಂಗಳು ಹನ್ನೆರಡು ಎರಡು ಎರಡು ಸಾವಿರ ಇಪ್ಪತ್ತರಂದು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಥಳ.
ಹೇಗೆ ಕೋಲಾರದಲ್ಲಿ ಚಿನ್ನದ ಗಣಿ ಇದೆ, ಆಸಾಮದಲ್ಲಿ ಖನಿಜಗಳ ಸಂಪತ್ತಿದೆ, ನಮ್ಮ ಬೀದರ್ನಲ್ಲಿ ಏನಿದೆ? ಭೀಮವಾದಿಗಳ ಗಣಿ ಇದೆ. ಇಲ್ಲಿ ಯಾಕೆ ನಮ್ಮ ತಾಯಿಯ ಜಯಂತಿಯನ್ನು ಮಾಡಬಾರದು ಅಂತಕ್ಕಂಥ ವಿಚಾರ ನಾವೆಲ್ಲರೂ ಹೃದಯಪೂರ್ವಕವಾಗಿ ವಿಚಾರ ಮಾಡಿದ್ದೀವಿ. ಎಲ್ಲರೂ ಈ ದೃಢ ನಿರ್ಧಾರ ಮಾಡಿದ್ದೀವಿ. ನಮ್ಮ ಎಲ್ಲ ಬ್ಯಾಂಕ್ ಕಾಲೋನಿ ಅಕ್ಕಂದಿರೆದುರ ಎಲ್ಲರ ಎದುರಿನಲ್ಲಿ ನಾವು ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ ನಾವು ಬಹಿರಂಗವಾಗಿ ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಗ್ತದೆ, ಇವತ್ತು ಈ ವಿಶ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಮಾಲಯವಾಗಿ ಬೆಳೆದು ನಿಲ್ಲಬೇಕಾದರೆ, ಜ್ಞಾನ ಸೂರ್ಯನಾಗಿ ನಿಲ್ಬೇಕಾದರೆ, ಆ ಸೂರ್ಯನ ಕಿರಣವಾಗಿ ನಿಂತವರು ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಅಂತ ತಾಯಿಯ ಈ ಜನ್ಮ ದಿನೋತ್ಸವವನ್ನು ನಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಪ್ರಾಸ್ತಾವಿಕ ಮಾತನಾಡಿದ್ದಾರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಮಾತಾಡೋಗಿದ್ದಾರೆ. ಹುಗ್ಗೆ ಪಾಟೀಲ್ ಮತ್ತೇನು ಹೇಳ್ತಾರೆ ಈಗ ಅಂತ ಕೇಳ್ಬೋದು ನೀವು. ರಮಾಯಿಯ ಜೀವನ ಒಂದು ಸಂಘರ್ಷದ ಸಾಗರವಾಗಿದೆ ಬಂಧುಗಳೇ. ನಂತ ನನ್ನಂತ ಹತ್ತು ಜನ ಹುಗ್ಗೆ ಪಾಟೀಲ್ಗಳು ಭಾಷಣ ಮಾಡಿದ್ರು ಕೂಡ ಆ ತಾಯಿಯ ಸಂಘರ್ಷ ಮುಗಿಯಲಾರದ ಕಥೆಯಾಗಿದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ರಮಾಯಿ ಯಾರ ಮಗಳು? ಅವಳಲ್ಲಿಂತ ದೃಢವಾದಂತ ಸಂಕಲ್ಪ ಯಾಗಿತ್ತು? ಅವಳಲ್ಲಿ ಇಷ್ಟು ಶಿಸ್ತು ಯಾಕಿತ್ತು? ರಮಾಬಾಯಿ ಒಬ್ಬ ಭಿಕ್ಕುವಿನ ಮಗಳಾಗಿದ್ದಳು. ಇಂದಿನ ಮುಂಬೈ ನಗರದ, ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಮತ್ತೆ ಚಿಟ್ಟಿ ಕೊಡ್ತಾರೆ ಇವರು. ಅದಕ್ಕೋಸ್ಕರ ಮುಂಬೈ, ಇವತ್ತಿನ ಏನು ಮುಂಬೈ ಇದೆ, ಆ ಮುಂಬೈ ಹತ್ರ ಒಂದು ಸಣ್ಣ ಹಳ್ಳಿ ಒಣಗಾಂಕ ಅಂತ ಒಂದು ಹಳ್ಳಿಯಲ್ಲಿ ದೋತ್ರೆ ಬಿಕ್ಕು ಅಂತಕ್ಕಂಥವರು ಮತ್ತೆ ರುಕ್ಮಿಣಿ ತಾಯಿ ಒಂದು ಸಣ್ಣ ಮನೆಯಲ್ಲಿ ಪ್ರತಿನಿತ್ಯ, ನೀವು ಬಿಕ್ಕು ಅಂದ ಕೂಡ್ಲೇನೆ ನೆನಪು ಬರ್ತದ, ಸ್ವಾಮಿಗಳು ಅಂದ ಕೂಡ್ಲೆ ನೆನಪು ಬರ್ತದ, ಕಾರ್ ಇದ್ದಿರಾಯ್ತು, ಮಠ ಇದ್ದಿರಾಯ್ತು, ಬೌದ್ಧ ವಿಹಾರ ಇದ್ದಿರಾಯ್ತು ದೊಡ್ಡದಂತ ಹೇಳಿ. ಇಲ್ಲ, ಈ ತಾಯಿಯ ತಂದೆ ಬಿಕ್ಕುವರ ಹತ್ರ ಏನೂ ಇರ್ಲಿಲ್ಲ, ಸಣ್ಣದೊಂದು ಮನೆ ಇತ್ತು. ಮೂರು ನಾಲ್ಕು ಜನ ಮಕ್ಕಳಿದ್ರು ಬಂಧುಗಳೇ. ಏನ್ ಮಾಡ್ತಾ ಇದ್ರು? ನಿಜವಾದಂತ ಇತಿಹಾಸ ಸಮಾಜದ ಮೇಲೆ ಇಡಬೇಕಾಗಿದೆ ಇವತ್ತು. ಎಷ್ಟೇ ಕಷ್ಟ ಬಂದರೂ ಕೂಡ ಸತ್ಯವನ್ನು ಹೇಳಬೇಕಾಗಿದೆ ಇವತ್ತು. ಅದಕ್ಕೋಸ್ಕರ ರಮಾಯಿಯ ಸತ್ಯ ಜೀವನ ಚರಿತ್ರೆಯನ್ನ ನಿಮ್ಮ ಎದುರಿನಲ್ಲಿ ಇಡ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೋಸ್ಕರ ಆ ತಾಯಿ ಆ ಒಣಗಾವ್ನಲ್ಲಿ ಇರ್ಬೇಕಾದರೆ ಬಿಕ್ಕು ಅವರು ಪ್ರತಿನಿತ್ಯ ಕೆಲಸ ಮಾಡ್ತಾ ಇದ್ರು ಬಂಧುಗಳೇ. ಏನ್ ಕೆಲಸ ಮಾಡ್ತಾ ಇದ್ರು?
ನಿಮ್ಗೆ ಗುರ್ತಾಗಿರ್ಬೋದು ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ತಲೆಯ ಮೇಲೆ ಹಡಗಿನಲ್ಲಿ ಮೀನುಗಳನ್ನು ಹಿಡಿದುಕೊಂಡು ಬಂದಾಗ ಆ ಮೀನುಗಳೆಲ್ಲ ಬುಟ್ಟಿಯಲ್ಲಿ ಬರ್ತಾ ಇದ್ದು, ಸತ್ತ ಮೀನುಗಳೆಲ್ಲ ಬುಟ್ಟಿಯಲ್ಲಿ ಬರ್ತಾ ಇದ್ದು, ಆ ಬುಟ್ಟಿಯಲ್ಲಿ ಐಸ್ ಇಡ್ತಾ ಇದ್ರು. ಯಾಕಂದ್ರೆ ಮೀನುಗಳು ಖರಾಬಾಗ್ಬಾರ್ದು, ವಾಸನೆ ಬರಬಾರ್ದು ಅಂತ ಹೇಳಿ ಆ ಬುಟ್ಟಿಗಳಲ್ಲೆಲ್ಲ ಐಸ್ ಇಡ್ತಾ ಇದ್ರು, ಇಷ್ಟಿಷ್ಟು ದಪ್ಪ ಐಸ್ಗಳು. ಆ ಐಸಿನ ಬುಟ್ಟಿ, ಮೀನುಗಳ ಬುಟ್ಟಿಗಳನ್ನ ತಲೆಯ ಮೇಲೆ ಒಂದ್ ಬುಟ್ಟಿ ಮೇಲೆ ಇನ್ನೊಂದು ಬುಟ್ಟಿ, ಇನ್ನೊಂದು ಬುಟ್ಟಿ ಮೇಲೆ ಇನ್ನೊಂದು ಬುಟ್ಟಿ ಇಟ್ಟು ಆ ಬಿಕ್ಕುಗಳ ತಲೆ ಮೇಲೆ ಇಡ್ತಾ ಇದ್ರು. ನಮ್ಮ ಬಿಕ್ಕುಗಳ ರಮಾಯಿಯ ತಂದೆಯ ತಲೆ ಮೇಲೆ ಇಡ್ತಾ ಇದ್ರು ಬಂಧುಗಳೇ. ಆ ಬಿಕ್ಕು ಅವರು ಬುಟ್ಟಿಗಳನ್ನೆಲ್ಲ ಮುಂಬೈನ ಮಾರ್ಕೆಟ್ ವರೆಗೆ ನಡೆದುಕೊಂಡು ಹೋಗಿ ಮೈಯೆಲ್ಲ ತೊಯ್ದು ಹೋಗ್ತಾ ಇತ್ತು. ಗದ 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 ನಡುಗ್ತಾ ಆ ಬುಟ್ಟಿಗಳನ್ನೆಲ್ಲ ಅಲ್ಲಿ ಒಯ್ದು ಮಾರ್ಕೆಟ್ಗೆ ಕೊಟ್ಟು ತನ್ನ ಜೀವನವನ್ನು ನಡೆಸ್ತಾ ಇದ್ರು ಬಂಧುಗಳೇ. ನೋಡಿ ಎಷ್ಟು ಕಷ್ಟದ ಜೀವನ ಇದೆ. ಅಂತ ಕಷ್ಟದ ಜೀವನದಲ್ಲಿ ರಮಾಯಿ ಅವಳ ಅಕ್ಕನ ಮದುವೆ ಬಾಲ್ಯದಲ್ಲಿಯೇ ಆಗಿತ್ತು. ಅವಳ ಗಂಡನ ಮನೆಯಲ್ಲಿದ್ದಳು. ಇಲ್ಲಿ ಮನೆಯಲ್ಲಿ ರಮಾ ತಾಯಿ ಇದ್ದಳು, ಅವಳ ತಮ್ಮ ಇದ್ದ ಶಂಕರ್ ಅಂತಿದ್ದ, ಗೌರ ಅಂತ ಹೇಳಿ ಒಬ್ಬಕ್ಕಿ ತಂಗಿ ಇದ್ದಳು. ಇವರೆಲ್ಲರೂ ಮನೆಯಲ್ಲಿದ್ರು. ರಮಾ ಆಯಿ ಚಿಕ್ಕಂದಿನಿಂದಲೇ ತಾಯಿಗೆ ಎಲ್ಲ ಕಾರ್ಯಗಳಲ್ಲಿ ಸಹಕಾರ ಮಾಡ್ತಾ ಇದ್ದಳು. ಸಗಣಿ ತಂದು ಮನೆ ಸಾರಿಸುವುದು, ಅಡಿಗೆ ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ತಾಯಿಗೆ ಅವಳು ಸಹಕಾರ ಮಾಡ್ತಾ ಇದ್ದಳು ಬಂಧುಗಳೇ. ವಿಧಿಯ ಆಟ ಬ್ಯಾರೆನೇ ಇತ್ತು. ಪ್ರತಿನಿತ್ಯ ಆ ಐಸ್ ತುಂಬಿರ್ತಕ್ಕಂಥ ಬುಟ್ಟಿಗಳೆಲ್ಲ ಸಾಗಿಸುವುದರಲ್ಲಿ ಅವರ ತಂದೆಯವರಿಗೆ ಕ್ಷಯರೋಗ ಬರ್ತದೆ, ಟಿ ಬಿ ಆಗ್ತದೆ. ಒಂದು ದಿವಸ ಅವರು ಬುಟ್ಟಿಗಳನ್ನು ಎತ್ತಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವರು ರಕ್ತ ವಾಂತಿಯನ್ನು ಮಾಡ್ತಾರೆ. ಅವರನ್ನ ಮನೆ ಕರ್ಕೊಂಡು ಬರ್ತಾರೆ. ಆವಾಗ ಮನೆ ಮಂದಿ ಎಲ್ಲ ಗಾಬರಿಯಿಂದ ಏನಾಯ್ತು ಏನಾಯ್ತು ಅಂತ ಹೇಳಿ ಮಕ್ಕಳೆಲ್ಲ ಅಳ್ತಾ ಇರ್ತಾರೆ. ಆವಾಗ ದೂತ್ರೆ ಬಿಕ್ಕು ಅವರು ಮಕ್ಕಳನ್ನೆಲ್ಲ ಸಂತೈಸ್ತಾರೆ. ಏನಾಗಿಲ್ಲ ಮಗ, ಏನೋ ನೀವು ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಮಕ್ಕಳನ್ನೆಲ್ಲ ಕೊಳ್ಳಿಗೆ ಹಾಕೊಂಡು. ಆಯಿಯ ರಮಾ ಆಯಿಯ ಅಣ್ಣನ ಹೆಸರು ಏನಿತ್ತು ಗುರ್ತದೇನ್ರಿ? ಈ ಗೋವಿಂದ್ ಅಂತ ಹೇಳಿತ್ತು. ಇದೇ ಗೋವಿಂದ ಇವತ್ತಿಲ್ಲ ಆಚರಣೆ ಮಾಡ್ತಾ ಇದ್ದಾರೆ ಬಂಧುಗಳೇ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಕೊಡ್ರಿ. ನಮ್ಮ ಗೋವಿಂದನ ತಲೆಯಲ್ಲಿ ರಮಾಯಿ ಬಂದಿದ್ದಾರೆ ಬಂಧುಗಳೇ. ಆ ಆ ಬಿಕ್ಕು ಅವರು ಅಂದಿನ ಕಾಲದಲ್ಲಿ ಎಷ್ಟು ಕಷ್ಟಪಡಬೇಕಾಯ್ತು ಜೀವನ ನಡೆಸೋದಕ್ಕೋಸ್ಕರ. ರಮಾಯಿ ಎಷ್ಟು ಅವರ ನೆಂಟರೆಲ್ಲರನ್ನ ಕರೆಸಿ ದುಡ್ಡು ತಂದು ಔಷಧ ಉಪಚಾರ ಮಾಡ್ತಾಳೆ. ಆದರೂ ಕೂಡ ಅವರ ತಾಯಿ ಬದುಕುಳಿಲಿಲ್ಲ ಬಂಧುಗಳೇ. ತಾಯಿ ಇಲ್ಲದ ತಬ್ಬಲಿ ಮಕ್ಕಳಾಗ್ತವೆ. ರಮಾಯಿ ಸಣ್ಣ ಸಣ್ಣ ರೊಟ್ಟಿಗಳನ್ನು ಮಾಡಿ ಸಗಣಿ ಹಿಡಿದು ಕುಳ್ಳುಗಳನ್ನು ತಂದು ಅರಣ್ಯಗಳಲ್ಲಿ ಹೋಗಿ ಅಲ್ಲಿ ಹೋಗಿ ಕಟ್ಟಿಗೆಗಳ ಎಂಟು ವರ್ಷದ ಮಗುವಿನ ಕಷ್ಟ ನೋಡ್ರಿ. ರಮಾಯಿ ಸುಮ್ಮನೆ ರಮಾಯಿ ಆಗಿಲ್ಲ. ಇವತ್ತು ಒಂದು ನೂರ ಎಂಬತ್ತೆರಡು ರಾಷ್ಟ್ರಗಳಲ್ಲಿ ಎಲ್ಲೆಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಹೋಗಿದ್ದಾರೆ ಅಲ್ಲೆಲ್ಲೆಲ್ಲ ನಮ್ಮ ತಾಯಿ ರಮಾಬಾಯಿ ಹೋಗಿದ್ದಾರೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ ಬಂಧು.
ಆ ತಾಯಿ ಇಲ್ಲದ ತಬ್ಬಲಿ ಮಕ್ಕಳನ್ನು ಬಿಕ್ಕುವರು ತೆಗೆದುಕೊಂಡು ಮನೆಯಲ್ಲಿ ವಾಸ ಮಾಡಬೇಕಾದ್ರೆ ಅವರು ಕೂಡ ಹೆಂಡತಿ ತೀರಿ ಹೋದ ನಂತರ ದುಃಖದಲ್ಲಿ ಮುಳುಗಿ ಅವ್ರೇನಾಗ್ತಾರೆ, ಅವರು ಕೂಡ ಹಸು ನೀಗ್ತಾರೆ. ಹಸು ನೀಗೋಕ್ಕಿಂತ ಮುಂಚೆ, ಅವರು ಮಡಿಯೋಕ್ಕಿಂತ ಮುಂಚೆ ಮಗಳಿಗೆ ಕರೀತಾರೆ, ರಮಾ ಬಾಯಿಲ್ಲಿ ನೋಡ್ ಮಗ, ನಿನ್ನ ತಮ್ಮ ಮತ್ತು ತಂಗಿ ಇಬ್ಬರು ಇದ್ದಾರ, ನಾ ಉಳಿಯಂಗಿಲ್ಲ ಇನ್ ಮುಂದ, ನೋಡ್ ಮಗ ನೀನು ಉಡ್ಯಾಗ ಹಾಕ್ತೀನಿ ಎಡ್ಡು ಮಕ್ಕಳಿಗೆ. ನೋಡ್ರಿ, ಅವ್ರ ತಂದೆಯವ್ರು ಹೇಳ್ತಾ ಇದ್ದಾರ, ರಮಾನ್ ಬಗ್ಗೆ ಎಷ್ಟು ವಿಶ್ವಾಸ ಇತ್ತು ಅವ್ರ ತಂದೆಯವರಿಗೆ, ಬಿಕ್ಕು ಅವರಿಗೆ. ನೋಡು ಮಗ, ನಿನ್ನ ತಮ್ಮ ಮತ್ತು ತಂಗಿಗೆ ನಿನ್ನ ಉಡ್ಯಾಗ ಹಾಕಿ ಹೋಗ್ತಾ ಇದ್ದೀನಿ ಮಗ, ಇವರನ್ನು ಜೋಪಾನ ಮಾಡುವಂಥದ್ದು ಅದು ನಿನ್ನ ಕೆಲಸ ಮಗ, ಎಂತ ಕಷ್ಟದಲ್ಲಿರ್ತಾರೆ. ಹೀಗೆ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಆಮೇಲೆ ಅವರೆಲ್ಲ ಬರ್ತಾರೆ, ಬಂದು ನೋಡ್ತಾರೆ, ಮನೆಯಲ್ಲೆಲ್ಲ ಹುಡುಕ್ತಾರೆ, ಏನು ಇದ್ದಿಲ್ಲ. ಆ ತಾಯಿಯ ಸಂಸ್ಕಾರವನ್ನು ಮಾಡಿ ಬರ್ತಾರೆ. ಅವರು ಮುಂಬೈಗೆ ಹೋಗ್ತಾರೆ. ರಮಾ ತಾಯಿ ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ಎಲ್ಲರ ಜೊತೆಯಲ್ಲಿ ಕೇಳಿ, ನಮ್ಮವ್ವ ತೀರ್ಕೊಂಡಿದ್ದಾಳ, ಇನ್ನು ಮುಂದೆ ನಾವು ಹೇಗೆ ಮಾಡ್ಬೇಕು ಅಂತ ಹೇಳಿ ಎಲ್ಲರ ಜೊತೆಯಲ್ಲಿ ಮಾಡ್ತಾರ. ಎಲ್ಲರೂ ಒಂದೇ ಮಾತು ಹೇಳ್ತಾರ, ಏನು ನಿಮ್ಮ ಮಾವ ಇದ್ದಾನ, ನಿಮ್ಮ ತಾಯಿಯ ಅಣ್ಣ ಇದ್ದಾನ ಮತ್ತು ನಿಮ್ಮ ತಂದೆಯ ಅಣ್ಣ ಇದ್ದಾನೆ ಅಲ್ಲಿ, ಅವರ ಹತ್ರ ನೀವು ಹೋಗ್ರಿ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಅವಾಗ ರಮಾಯಿ ಕೇಳ್ತಾಳೆ ಪ್ರಶ್ನೆ. ಅವ್ರು ಬರ್ತಾರೆ ಊರಿಗೆ, ಒಣಗಾಂಕರೆಗೆ ಬರ್ತಾರೆ, ಮನೆಗೆ ಬರ್ತಾರೆ, ನಡ್ರಿ ಮಗ ನೀವೆಲ್ಲ ಮುಂಬೈ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಕೆಲವೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, ಹೆಚ್ಚಿಗೆ ಹೇಳೋದಿಲ್ಲ. ಮುಂದೇನಾಗ್ತದೆ, ಆ ಮಕ್ಕಳು ಕರೆಯೋಕೆ ಅವರೆಲ್ಲ ಬರ್ತಾರೆ ಬಂಧುಗಳೇ. ಅವರ ದೊಡ್ಡಪ್ಪ ಬರ್ತಾನೆ, ಅವರ ಸೋದರ ಮಾವ ಬರ್ತಾನೆ. ಅವರೆಲ್ಲೂ ಬಂದ ನಂತರ ಕಾರ್ಯಕರ್ತರು ದಯಮಾಡಿ ಒಂದ್ ಎರಡು ನಿಮಿಷ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳಿ ಹೇಳ್ತಾರೆ ಬಂಧುಗಳೇ. ಅಂತ ಸಂದರ್ಭದಲ್ಲಿ ಏನು ಮಾಡಲ್ಲ ಅಂತ ಹೇಳಿ ಅವ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಮುಂಬೈಗೆ ಹೋಗ್ತಾರೆ. ಆವಾಗ ರಮಾ ಆಯಿಗೆ ಒಂಬತ್ತು ವರ್ಷ ಇತ್ತು ಬಂಧುಗಳೇ. ಅಂತ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಗುರ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸತ್ಪಾಲ್ ಅವರು ಕನ್ಯಾ ನೋಡಕ್ಕೋಸ್ಕರ ಭೀಮರಾವ್ಜಿ ಅವರು ಒಂಬತ್ತನೇ ಕ್ಲಾಸ್ ದಲ್ಲಿ ಓದ್ತಾ ಇರ್ತಾರೆ. ಅವಾಗ ಮಿಲಿಟರಿಯ ರಿಟೈರ್ಡ್ ಸುಬೇದಾರ್ ಆಗಿರ್ತಕ್ಕಂಥ ರಾಮ್ಜಿ ಸತ್ಪಾಲ್ ಅವರು ಮುಂಬೈಯಲ್ಲಿ ಹೋಗಿ ಒಂದು ಹುಡುಗಿಗೆ ನೋಡ್ತಾರ. ಒಂದು ಹುಡುಗಿಗೆ ನೋಡಿ ಚಲೋ ಅಳ ಹುಡುಗಿ ಅಂತ ಹೇಳಿ ಅವರೆಲ್ಲ ಫಿಕ್ಸ್ ಮಾಡಿ ಸಕ್ರಿ ತಿಂತಾರ. ಸಕ್ರಿ ತಿಂದ ನಂತರ ನಿಮ್ಮೆಲ್ಲರಿಗೂ ಗುರ್ತಿದೆ, ಮತ್ತೊಬ್ಬರು ಬರ್ತಾರ, ಇಲ್ಲೊಬ್ಬ ಹುಡುಗಿ ಅದಾಳ್ರಿ ಬರ್ರಿ ನೋಡರಿ ಅಂದಾಗ ಸತ್ಪಾಲ್ಜಿ ಅವರ ಮನಸ್ಸು ತಿರುಗ್ತದ, ಬಹಳ ಚಲೋ ಅದಾಳ್ರಿ. ಒಬ್ಬ ಭಿಕ್ಕು ಇದ್ದ, ಬಡ ಭಿಕ್ಕು ಇದ್ದ ರಾಮ್ಜಿ, ಒಬ್ಬ ಬಡ ಬಿಕ್ಕು ಇದ್ದ, ತೀರ್ಕೊಂಡಿದ್ದಾನೆ. ಆ ತಾಯಿ ಇಲ್ಲ, ತಂದೆ ಇಲ್ಲ, ಹುಡುಗಿ ಅದಳ, ಅವಳಿಗಿಬ್ಬರು ಮಗ. ಜಿ ಸತ್ಪಾಲ್ ಅವರ ಹೃದಯ ಕರಗ್ತದ. ಕರುಣಾಮಯಿ ಆಗಿರ್ತಕ್ಕಂಥ ರಾಮ್ಜಿ ಸತ್ಪಾಲ್ ಅವರು ಏನ್ ಮಾಡ್ತಾರೆ, ನಡ್ರಿ ಹೋಗೋಣ ಅಂತ ಹೇಳಿ ಮನೆಗೆ ಹೋಗ್ತಾರೆ. ಆ ಮನೆಯಲ್ಲಿ ಪುಟ್ಟ ರಮಾ ಬರ್ತಾಳೆ, ತಂಬಿಗೆ ತಗೊಂಡು ನೀರ್ ತಗೊಂಡು ಕೊಡ್ತಾಳೆ. ನೀರು ಕೊಟ್ಟು ಕೇಳ್ತಾಳೆ, ಮಾಮ ತುಮಿ ಬರ ಹೌಕ ಅಂತ ಕೇಳ್ತಾಳ. ಮಾಮ ತುಮಿ ಬರ ಹೌಕ ಅಂದ ನಂತರ.
ಶಾಂತಿ ಗೌತಮ್ ಬುದ್ಧ
ವಿಜಯ್ ಸಿಂಗ್ ಅವ್ರು ಜರ ಆತಾರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸ್ತಾ, ನಾನು ಗೋವಿಂದ ಪೂಜಾರಿ, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ನೌಕರ ಸಂಘ ಜಿಲ್ಲಾಧ್ಯಕ್ಷನಾಗಿ ಇದ್ದೇನೆ. ಈ ಕಾರ್ಯಕ್ರಮವನ್ನು ಇವತ್ತು ನಾನು ತಾಯಿ ರಮಾತಾಯಿ ಅವರ ಒಂದೂರ ಇಪ್ಪತ್ತೇಳನೇ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ನಾನು ಒಂದು ವರ್ಷ ಹಿಡ್ಕೊಂಡು ನಾನು ಇದಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನಾನು ಏನು ಮಾಡ್ಬೇಕಂಬ ಉದ್ದೇಶ ಅಂದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶವನ್ನು ಮೆರಿಬೇಕು ಅಂದ್ರೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರುವಾಸಿ ಆಗ್ಬೇಕಾದ್ರೆ ಅವ್ರ ಜ್ಞಾನಕ್ಕೆ, ಅವ್ರ ಶಕ್ತಿ ಹಿಂದೆ ತಾಯಿ ಬೆನ್ನೆಲುಬಾಗಿ ನಿಂತಿಂತ ಮಾತೆ ಶ್ರೀ ರಮಾತಾಯಿ ಅವರು.
ಬೆನ್ನೆಲುಬು.
ಇಡೀ ಭಾರತ ದೇಶದಲ್ಲಿ ಯಾರಾದರೂ ತಾಯಿ ಹೆಣ್ಮಗಳಿದ್ದರೆ ಮಾತೆ ಶ್ರೀ ರಮಾತಾಯಿ ಅವರು. ಆ ಒಂದು ನನಗೆ ಮನಸ್ಸಿನಲ್ಲಿ ಏನಾಯಿತು, ಎಲ್ಲ ಸಮಾಜ ಎಲ್ಲದವರು ಎಲ್ಲೆಲ್ಲ ಜಯಂತಿ ಮಾಡ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಧರ್ಮಪತಿ ಇಟ್ಟು ಬೆನ್ನೆಲುಬಾಗಿ ನಿಂತಿರ, ಅವ್ರ ಜಯಂತಿ ಯಾಕೆ ನಾ ಮಾಡಬೇಕು ಅಂತ ತಿಳ್ಕೊಂಡು ನಾನು ಪ್ರತಿ ವರ್ಷ ಮಾಡಿದಾಗ ಆವಾಗ ಆಯಿತು. ಇದರಲ್ಲಿ ನನಗೆಲ್ಲ ವಿಚಾರ ಬಂದಾಗ ಅದಕ್ಕೆ ನನ್ನ ಮನಸ್ಸಿನ ಅಂತೂ ಬಾಬಾ ಇವರು ರಮಾತಾಯಿ ಜಯಂತಿ ಮಾಡ್ಬೇಕಂತ ಹೇಳ್ಕೊಂಡು ಆಸೆ ಹುಡ್ತು. ಅದರಲ್ಲಿ ಎಲ್ಲರೂ ನನಗೆ ಅಷ್ಟೇ ಕಾಲಕರು, ನಮ್ಮ ಗಾಯಕವಾಡ ಸಾಹಿತಿ ಸೂರ್ಯಕಾಂತ್ ನನಗವರು, ವಿಶೇಷವಾಗಿ ನಮ್ಮ ಶಿವಶರಣ ಹುಗ್ಗ್ಯಾ ಪಾಟೀಲ್ ಅವರು ನನಗೆ ಭಾಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆ ಕಾರ್ಯಕ್ರಮ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿದ್ದ. ಅದಕ್ಕೆ ಎಲ್ಲರಿಗೂ ನಮ್ಮ ಬ್ಯಾಂಕ್ ಕಾಲನಿ, ವಿದ್ಯಾನಗರ ಕಾಲನಿ, ಬೀದರ್ ಎಲ್ಲ ನಮ್ಮದು ದಲಿತ ಮುಖಂಡರು ರಮೇಶ್ ಜಾಕುಳ್ಗಿ, ಬಾಬು ಪಾಸ್ವಾನ್, ವಿಷ್ಣುವರ್ಧನ್, ಅಂಬಾಸ್ ಗಾಯಕ್ವಾಡ್, ಆಮೇಲೆ ಸಾಮೋಟ ನೀರ್ಕಟ್ಟಿ, ಅನಿಲ್ ಬೆಲ್ದಾರ್, ಆಮೇಲೆ ಎಲ್ಲ ನಮ್ಮ ಸಂಘಟನೆದವ್ರು ಮುಖಂಡರನ್ನ ಎಲ್ಲ ಸಹಾಯ ಮಾಡಿದ್ದಾರೆ, ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ದಾರೆ.
ಅನಿಲ್ ಕುಮಾರ್ ಬೆಲ್ದಾರ್ ಬೆಲ್ದಾರ್. ಮೇಡಮ್, ಲೋ ಎತ್ಕಡ್ ಮಾಡ್ಕೊರಿ.
ಹಾಗಾಗಿ ನಾನು ಅವರಿಗೆ ಭಾಳ ಭಾಳ ಕೃತಜ್ಞತೆ ಸಲ್ಲುತ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಮಾಧ್ಯಮ, ವಿಶೇಷವಾಗಿ ನಮ್ಮ ಮಾಧ್ಯಮದವರಿಗೆ ಮತ್ತು ಪೊಲೀಸ್ ಇಲಾಖೆದವರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಎಲ್ಲ ನಮ್ಮದು ಬಂದಂಥ ಎಲ್ಲ ಅಕ್ಕ ತಂಗಿಯರು ಕೂಡ ಧನ್ಯವಾದ ಹೇಳ್ತೇನೆ. ಜೈ ಭೀಮ್, ನಮೋ ಬುದ್ಧ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.